ಒಂದು ಸುಮಾರು 8 ತಿಂಗಳಾಗಿದೆ ನಾವು ಕಾಪರ್ ಮಳೆ ಹೊಡೆದ್ಬಿಟ್ಟು. ನಮ್ಮದು ಲಾಸ್ಟ್ ವೀಡಿಯೋ ನೋಡಿದರೆ ಗೊತ್ತಾಗುತ್ತೆ ನಿಮಗೆ. ಇದ್ರದ್ದು ಇವತ್ತು ರಿಸಲ್ಟ್ ವೀಡಿಯೋ ಹಾಕ್ತಾಯಿದ್ದೀನಿ. ಎಳ್ನೀರು ಇಳಿಸ್ತಾ ಇದ್ದಾರೆ. ಸೊ ನೋಡಿ ಯಾವ ಥರ ಇದೆ ಎಳ್ನೀರು. ಕಾಪರ್ ಮಳೆ ಹೊಡೆದಾದ್ಮೇಲೆ ಇಷ್ಟೊಂದು ಇಳುವರಿ ಬಂದಿರೋದು ನೋಡಿ. ಇಲ್ಲೊಂದು ಗೊನೆ ಇದೆ, ಇದು ನೋಡಿ ಯಾವ ಥರ ಬಂದಿದೆ ಗೊನೆ. ನಾನು ಮೆನ್ಷನ್ ಮಾಡಿರ್ತೀನಿ ಯಾವ ವಿಡಿಯೋ ಲಾಸ್ಟ್ ಹಾಕಿದ್ವಿ ಅಂತ ಹೇಳ್ಬಿಟ್ಟು. ಆ ವಿಡಿಯೋ ನೋಡ್ಬಿಟ್ಟು ನೀವು ಇದನ್ನು ನೋಡಿ ಗೊತ್ತಾಗುತ್ತೆ ನಿಮಗೆ ಕಾಪರ್ ಮಳೆಯಿಂದ ಎಷ್ಟು ಬೆನಿಫಿಟ್ಸ್ ಇದೆ ತೆಂಗಿನ ಮರಕ್ಕೆ ಅಂತೇಳಿ. ಸೊ ಇವತ್ತು ಎಳ್ನೀರು ಇಳಿಸ್ತಾ ಇದ್ದಾರೆ. ಯಾರಿಗಾದ್ರೂ ರೈತರಿಗೆ ಬೇಕಿದ್ದರೆ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ನಿಮ್ಮ ತೋಟದಲ್ಲೂ ಈ ಥರ ನುಸಿ ರೋಗ ಅಂತಕ್ಕಂಥದ್ದು ಏನಾದರೂ ಇದ್ದರೆ ನೀವು ಫಸ್ಟಿಗೆ ಸ್ಟಾರ್ಟಿಂಗೇ ನಿಮ್ಗೆ ಎಷ್ಟು ಪೀಸ್ ಬೇಕಂದ್ರೂ ಕೇಳಿ, ನಾವು ಪೋಸ್ಟ್ ಮುಖಾಂತರ ನಿಮಗೆ ನಿಮ್ಮ ಅಡ್ರೆಸ್ಗೆ ಕಳಿಸ್ಕೊಡ್ತೀವಿ. ಕಾಯಿ ಎಷ್ಟು ಶೈನಿಂಗ್ ಇದೆ. ಸೊ ನೋಡಿ, ಯೂಸ್ ಮಾಡಿ ಈ ಥರ ಕಾಪರ್ ಮಳೆ.